ಹಲೋ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to Sadhana sphere. ಹೌದು, ಇವತ್ತಿನ ಟಾಪಿಕ್ ಏನು ಅಂತಂದರೆ, ನಾನು ನಿಮಗೆ ಒಂದು ಸ್ಟಡಿ ಟೆಕ್ನಿಕ್ಸ್ನ ಕಲಿಸ್ಕೊಡ್ತೀನಿ. ನಿಮಗೆಲ್ಲರಿಗೂ ಗೊತ್ತು, ನಾವು ಆ ಲೈಬ್ರರಿ ಟೇಬಲಲ್ಲಿ ಟ್ವೆಲ್ ಅವರ್ಸ್ ಕೂತ್ಕೊಂಡ್ರು ನಮ್ಗೆ ಓದೋಕ್ಕೆ ಏನಾದರೂ ಬರೀ ಟೂ ಅವರ್ಸ್ ಔಟ್ಪುಟ್ ಬರ್ತಿದೆ ಅಂತಂದರೆ ಅಲ್ಲಿ ಟ್ವೆಲ್ ಅವರ್ಸ್ ಕೂತ್ಕೊಂಡು ವೇಸ್ಟ್ ಅಂತ. ಹಾಗಾದರೆ ನಾವು ಬರೀ ಏಯ್ಟ್ ಅವರ್ಸ್ ಕೂತ್ಕೊಂಡು almost six to seven hours productivity ಬರಬೇಕು ಅಂದರೆ ಏನು ಮಾಡಬೇಕು? ಹಾಗೆ ಉದ್ದಕ್ಕೆ ಬುಕ್ಕನ್ನು ಓದ್ಕೊಂಡು ಹೋದರೆ ಉಪಯೋಗ ಇಲ್ಲ. ಅದೇನಾದರೂ ನಮಗೆ ಪ್ರಯೋಜನಕ್ಕೆ ಬರಬೇಕು ಅಂದರೆ ನಾವು ಸ್ವಲ್ಪ study tips ಅಥವಾ ಸ್ಟಡಿ ಟೆಕ್ನಿಕ್ಸನ್ನು ಯೂಸ್ ಮಾಡಬೇಕಾಗುತ್ತೆ. ಏನು ಸ್ಟಡಿ ಟೆಕ್ನಿಕ್ಸು? ಹಾಗಾದರೆ ಬನ್ನಿ, ನಾನು ನಿಮಗೆ ಇವತ್ತು ಸಿಕ್ಸ್ ಸ್ಟಡಿ ಟೆಕ್ನಿಕ್ಸ್ನ ಹೇಳ್ಕೊಡ್ತೀನಿ. ಅದರಿಂದ ನಿಮಗೆ ಹೆಲ್ಪ್ ಆಗ್ಬೋದು. ಮೊದಲನೇದು ಬಂದ್ಬಿಟ್ಟು ಚಂಕಿಂಗ್ ಅಂತ. ಇದನ್ನು ನಾವು ಫ್ರ್ಯಾಗ್ಮೆಂಟೇಷನ್ ಅಂತ ಕೂಡ ಕರಿಬೋದು. ಫ್ರ್ಯಾಗ್ಮೆಂಟೇಷನ್ ಅಥವಾ ಚಂಕಿಂಗ್ ಅಂದರೆ ವಿಭಜನೆ ಮಾಡೋದು ಅಂತ ಅರ್ಥ. ವಿಭಜನೆ ಅಂದರೆ ಏನು? ಇವಾಗ ಒಂದು ದೊಡ್ಡ ಟಾಪಿಕ್ನ, ಮತ್ತು ಫಾರ್ ಎಕ್ಸಾಂಪಲ್ ಹಿಸ್ಟ್ರಿ ಅಂತ ಅಂದ್ಕೊಳ್ಳೋಣ. ಹಿಸ್ಟ್ರಿನ ತೊಗೊಂಡ್ಬಿಟ್ಟು ನಾವು ಈ ಥರ ಚಂಕಿಂಗ್ ಮಾಡ್ಕೊಳ್ಳೋದು, ಅಂದರೆ ಅದನ್ನು ಡಿಫ್ರೆಂಟ್ ಡಿಫ್ರೆಂಟಾಗಿ ಸೆಕ್ಷನ್ ವೈಸ್ ಡಿವೈಡ್ ಮಾಡ್ಕೊಳ್ಳೋದು. ಇವಾಗ ಏನ್ಷಿಯಂಟು, ಮಿಡಿವಲ್ಲು, ಹಾಗೆ ಮಾಡರ್ನ್. ಇದರಲ್ಲಿ ಮತ್ತೆ ಇದು ಇಂಡಿಯಾದ್ದು, ಕರ್ನಾಟಕದ್ದು, ಇಂಡಿಯಾ, ಕರ್ನಾಟಕ. ಹಾಗೆ ಅದರಲ್ಲಿ ಒಂದೊಂದು ಟಾಪಿಕ್ಕಲ್ಲಿ ಮತ್ತೆ ಡಿವಿಷನ್ ಮಾಡಿಕೊಂಡು ಓದೋದು. ಇದರಿಂದ ನಿಮಗೆ ಹೆವಿ ಅನಿಸಲ್ಲ, ಓ ಇಷ್ಟಿದೆ ಸಿಲೆಬಸ್ ಅಂತ ಅನಿಸಲ್ಲ. ನಾವು ಯಾವಾಗಲಾದರೂ ಒಂದು ಟಾಪಿಕ್ನ ಡಿವೈಡ್ ಮಾಡ್ಕೊಂಡು ತೊಗೊಂಡ್ಬಿಟ್ರೆ ನಮಗೆ ಅದನ್ನು ಕಂಪ್ಲೀಟ್ ಮಾಡೋಕ್ಕೆ ಈಸಿ ಆಗುತ್ತೆ. ಹಾಗೆ ನಮಗೆ ಸ್ಟಡಿ ಕೂಡ ಬೋರಿಂಗ್ ಅಂತ ಅನಿಸಲ್ಲ. ಸೊ ನಮಗೆ ಸ್ಟಡಿನ ಫನ್ ವೇಯಲ್ಲಿ ಕಂಪ್ಲೀಟ್ ಮಾಡಬೇಕು ಅಂದರೆ ನಾವು ಚಂಕಿಂಗ್ ಮೆಥಡ್ನ ಯೂಸ್ ಮಾಡಬೇಕು. ಓಕೆ, ನೆಕ್ಸ್ಟ್ ಬಂದ್ಬಿಟ್ಟು ನಿಮೋನಿಕ್ಸ್ ಅಂತ ಅರ್ಥ. ನಿಮೋನಿಕ್ಸ್ ಅಂದರೆ ಏನು? ಇದು ಒಂಥರ ಚೀಟ್ ಕೋಡ್ಸ್ ಅಂತ ಕರಿಬೋದು. ಚೀಟ್ ಕೋಡ್ಸ್ ಅಂದರೆ ಏನು? ನಾವು ಯಾವುದನ್ನಾದರೂ ನೆನಪಿಟ್ಕೊಳ್ಳೋಕ್ಕೆ ಇದೊಂಥರ ನಮಗೆ ಇರೋವಂಥ ಕೋಡ್. ಫಾರ್ ಎಕ್ಸಾಂಪಲ್, ನಾವಿವಾಗ ಏನಂದರೆ ಗ್ರಹಗಳನ್ನ ಕನ್ನಡದಲ್ಲಿ ಹೆಂಗೆ ನೆನ್ಪಿಟ್ಕೋತೀವಿ? ಗ್ರಹಗಳು ಅದನ್ನು ಸೀರಿಯಲ್ ವೈಸ್ ನೆನ್ಪಿಟ್ಕೋಬೇಕು ಅಂದರೆ ಒಂದು ಟೆಕ್ನಿಕ್ ಯೂಸ್ ಮಾಡ್ತಾರೆ, ಬುಷುಬು ಮಗುಶಯ ಏನೇಪೋ ಅಂತ. ಅಥವಾ ನಾವು ಫಾರ್ ಇಂಗ್ಲೀಷ್ ಇಂಗ್ಲೀಷಲ್ಲಿ ಹೆಂಗೆ ನೆನ್ಪಿಟ್ಕೋತೀವಿ ಅಂತಂದರೆ, my very educated mother just sent us nuts ಅಂತ. ಅಂದರೆ ಎಮ್ಮಿಂದ ಮಾರ್ಸ್, ಅಂದರೆ ಎಮ್ಮಿಂದ ಮರ್ಕ್ಯುರಿ, ಸಾರಿ ಸಾರಿ ಎಮ್ಮಿಂದ ಮರ್ಕ್ಯುರಿ, ಹಾಗೆ ಈ ಥರ ಪ್ರತಿಯೊಂದು ಪ್ಲ್ಯಾನೆಟ್ಸ್ನ ಪ್ರತಿಯೊಂದು ಲೆಟ್ರಿಂದ ಡಿನೋಟ್ ಮಾಡ್ಕೋತೀವಿ, ಹೌದಾ? ಈ ಥರ ಇದು ಯಾವುದಕ್ಕೆ ಹೆಲ್ಪ್ ಮಾಡುತ್ತೆ ಅಂದರೆ ಬೈ ಹಾರ್ಟ್ ಮಾಡೋದಕ್ಕೆ, ಅಂದರೆ ಕಂಠಪಾಠ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ.
ಈ ಥರ ಎಷ್ಟೋ ಟಾಪಿಕ್ಸ್ ಇರುತ್ತೆ ನಮ್ಮಲ್ಲಿ, ಅದನ್ನು ಕಂಠಪಾಠ ಮಾಡಿನೇ ನೆನ್ಪಿಟ್ಕೋಬೇಕಾಗುತ್ತೆ. ಅಲ್ಲಿ ನಿಮೋನಿಕ್ಸ್ ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಟೆಕ್ನಿಕ್ ಬಂದುಬಿಟ್ಟು ಮೈಂಡ್ ಮ್ಯಾಪ್ಸ್. ಮೈಂಡ್ ಮ್ಯಾಪ್ಸ್ ಅಂದರೆ ಏನು? ಇವಾಗ ಯಾವುದೋ ಒಂದು ಟಾಪಿಕ್ನ ಅದನ್ನು ನಾವು ವಿಜುವಲೈಸೇಷನ್ ಮಾಡ್ಕೋಬೇಕು. ವಿಜುವಲೈಸೇಷನ್ ಹೆಂಗೆ ಮಾಡ್ಕೋತೀವಿ? ಫಾರ್ ಎಕ್ಸಾಂಪಲ್ ನಾವೇನು ಅಂದ್ಕೊಳ್ಳೋಣ, ಕಾಸಸ್ ಫಾರ್ the ಯಾವುದು ಏಯ್ಟೀನ್ ಫಿಫ್ಟಿ ಸೆವೆನ್ ವಾರ್, ಅದನ್ನು ಈ ಥರ ಒಂದು ರೌಂಡ್ ಹಾಕ್ಕೊಂಡು ಏನೇನು ಕಾಸಸ್ ಇದೆಯೋ ಈ ಥರ ಒಂದು ಮೈಂಡ್ ಮ್ಯಾಪ್ ವಿಜುವಲೈಸೇಷನ್ ಮಾಡ್ಕೊಂಬಿಟ್ರೆ ನಮಗೆ ಬೇಗ ನೆನಪುಳಿಯುತ್ತೆ. ಅಂದರೆ ಅದು ನಮ್ಮ ಮೆಮೊರಿಲಿ ಕಲರ್ಫುಲ್ ಮೈಂಡ್ ಮ್ಯಾಪ್ಸ್ ಇರೋದ್ರಿಂದ ನಮ್ಮ ಮೆಮೊರಿಲಿ ಉಳಿಯೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಇನ್ನು ಬಂದುಬಿಟ್ಟು ಮೋಸ್ಟ್ ಫೇಮಸ್ POMODORO ಮೆಥಡ್. ಇದು ಜಪನೀಸ್ ಟೆಕ್ನಿಕ್ ಅಂತ ಹೇಳ್ತಾರೆ. ಏನು ಗೊತ್ತಾ, ನಮ್ಮ ಫೋಕಸ್ ಟೈಮನ್ನು ಬೂಸ್ಟ್ ಮಾಡುತ್ತೆ. For example twenty five minutes deep focus ಇದ್ದು ನೆಕ್ಸ್ಟ್ ಫೈವ್ ಮಿನಿಟ್ ಬ್ರೇಕ್ ತೊಗೊಳ್ಳೋದು, ಇದು POMODORO. ನೀವು ಬರ್ತಾ ಬರ್ತಾ ಅದನ್ನು fifty minutes ten minutes break ಮಾಡ್ಬೋದು. ಹಾಗೆ ಈ ಥರ ಮಾಡೋದ್ರಿಂದ ನಿಮ್ಮ ಮೈಂಡ್ಗೆ ಅಂದರೆ ನಿಮ್ಮ ಬ್ರೈನ್ಗೆ ಟಯರ್ಡ್ ಆಗಲ್ಲ. ಅಷ್ಟೇ ಅಲ್ಲ, ನೀವು ಈ ಥರ ಮಾಡೋದ್ರಿಂದ ನಿಮ್ಮ ಅಮೌಂಟ್ ಆಫ್ ಪ್ರೊಡಕ್ಟಿವಿಟಿ, ಅಂದರೆ ಟ್ವೆಲ್ ಅವರ್ಸ್ ಕೂತ್ಕೊಂಡು ಓದಿದರೆ ಮಿನಿಮಮ್ ಟೆನ್ ಅವರ್ಸ್ ಆದರೂ ನೀವು ವಿತ್ ಫೋಕಸ್ ಓದಿರ್ತೀರ. So it helps in boosting your time management ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಸರಿನಾ? ಟೈಮ್ ಮ್ಯಾನೇಜ್ಮೆಂಟ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಸೆಲ್ಫ್ ಟೀಚಿಂಗ್. ಸೆಲ್ಫ್ ಟೀಚಿಂಗ್ ಅಂದರೆ ಇವಾಗ ನಾನೇನೋ ಓದಿರ್ತೀನಿ, ಅದನ್ನು ನನಗೆ ನಾನೇ ಎಕ್ಸ್ಪ್ಲೇನ್ ಮಾಡ್ಕೋಬೇಕು, ನನಗೆ ನಾನೇ ಟೀಚ್ ಮಾಡ್ಕೋಬೇಕು. ಆವಾಗ ಏನಾಗುತ್ತೆ, ಅದರ ರಿಟೆನ್ಷನ್ ನಮ್ಮ ಬ್ರೈನಲ್ಲಿ ತುಂಬ ದಿನಗಳವರೆಗೂ ಉಳಿಯುತ್ತೆ. ಯಾವುದಾದ್ರೂ ಒಂದು ಕಾನ್ಸೆಪ್ಟನ್ನ ಬೇರೆಯವರಿಗೆ ಟೀಚ್ ಮಾಡಬೇಕು ಅಂದರೆ ನಮಗೆ ನಾವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಬೇಕು. ಸೊ ಅದನ್ನು ಅದು ನಾವು ಸೆಲ್ಫ್ ಟೀಚಿಂಗ್ ಮಾಡಿದಾಗ ಅದು ಬೂಸ್ಟ್ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಸ್ಪೇಸ್ಡ್ ರೆಪಿಟೇಷನ್ ಅಂತ. ಸ್ಪೇಸ್ಡ್ ರೆಪಿಟೇಷನ್ ಅಂದರೆ ಏನು? ಇವಾಗ ಯಾವುದನ್ನೋ ಒಂದು ಉದ್ದಕ್ಕೆ ಹಂಗೆ ನಾವು ಓದ್ಕೊಳೋದು, ಒಂದು ಬುಕ್ಕನ್ನು ನಾನು ಕಂಪ್ಲೀಟ್ ಮಾಡಿದೆ. ಇವಾಗ ಪಾಲಿಟಿ ಲಕ್ಷ್ಮೀಕಾಂತ್ ಬುಕ್ಕನ್ನು ನೀವು ಓದಿದ್ರಿ ಅಂದ್ಕೊಳ್ಳೋಣ. ಬಟ್ ಓದಿ ಫಿಫ್ಟೀನ್ ಡೇಸ್ ಆದ ತಕ್ಷಣ ನಿಮಗೆ ಅದರಲ್ಲಿರೋದು ಎಲ್ಲನೂ ಮರ್ತೋಗುತ್ತೆ. ಸೊ ಅವಾಗೇನು ಮಾಡಬೇಕು? ನಾ ಸ್ಪೇಸ್ಡ್ ರೆಪಿಟೇಷನ್ ಹೇಗೆ ಮಾಡಬೇಕು ಅಂದರೆ, ಇವತ್ತು ಒಂದು ಚಾಪ್ಟರ್ನ ಓದಿದ್ರಿ ಅಥವಾ ಒಂದು ಬುಕ್ ಏನೋ ಓದಿದ್ರಿ, ನೆಕ್ಸ್ಟ್ ಟೂ ಡೇಸ್ ಗ್ಯಾಪ್ ಕೊಟ್ಬಿಟ್ಟು ಥರ್ಡ್ ಡೇ ಮತ್ತೆ ಅದನ್ನೇ ಓದಬೇಕು. ಥರ್ಡ್ ಡೇ ಆದ ನಂತರ ಒಂದು ವಾರ ಸೆವೆನ್ ಡೇಸ್ ಗ್ಯಾಪ್ ಕೊಟ್ಬಿಟ್ಟು ಮತ್ತೆ ಅದನ್ನೇ ಓದಬೇಕು. This is called spaced repetition. ಒಂದು ಸತಿ ಓದಿ ಎರಡು ದಿನ ಗ್ಯಾಪ್ ಕೊಟ್ಟು ಮತ್ತೆ ಓದಿ ಏಳು ದಿನ ಗ್ಯಾಪ್ ಕೊಟ್ಬಿಟ್ಟು ಮತ್ತೆ ಒಂದು ಸತಿ ಓದಬೇಕು. ಈ ಥರ ಓದೋದ್ರಿಂದ ಅದರದ್ದು ರಿಪಿಟೇಷನ್ ಆಗಿರೋದ್ರಿಂದ ನಮ್ಮ ತಲೆಯಲ್ಲಿ ಅದು ಉಳಿಯೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಮಾನವನ ಬ್ರೈನ್ ಹೇಗೆ ಗೊತ್ತಾ? ಇವತ್ತು ಓದಿರೋದು seventy percent twenty four hours ಅಲ್ಲೇ ಮರ್ತು ಹೋಗುತ್ತೆ. ಯಾಕೆಂದರೆ ನಾವು ಜಾಸ್ತಿ ಇನ್ಫಾರ್ಮೇಷನ್ನ ಬ್ರೈನಿಗೆ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಸೆವೆಂಟಿ ಪರ್ಸೆಂಟ್ ಅದು ಮರ್ತು ಹೋಗುತ್ತೆ. ಆದರೆ ನಾವು ಸ್ಪೇಸ್ಡ್ ರೆಪಿಟೇಷನ್ ಮಾಡೋದ್ರಿಂದ ನಮಗೆ ಅದರ ರಿಟೆನ್ಷನ್ ಜಾಸ್ತಿಯಾಗಿ ತುಂಬ ದಿನಗಳವರೆಗೂ ಅದು ನೆನ್ಪಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಆಗುತ್ತೆ. ಹೋಪ್ ಈ ಸ್ಟಡಿ ಟೆಕ್ನಿಕ್ಸ್ನ ನೀವು ನಿಮ್ಮ ಡೈಲಿ ರುಟೀನಲ್ಲಿ ಯೂಸ್ ಮಾಡ್ಕೊಂಡು ನೋಡಿ. ಅದು ಏನಾದರೂ ನಿಮಗೆ ಎಫೆಕ್ಟಿವ್ ಅನ್ನಿಸ್ತಾ ಇದ್ದರೆ, ನಿಮ್ಮಲ್ಲ ನಿಮ್ಮಲ್ಲಿರೋ ಪ್ರಾಡಕ್ಟಿವಿಟಿ ಜಾಸ್ತಿ ಆಗಿದ್ದರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ, ಹೌದು ಇಂಪ್ರೂವ್ ಆಗಿದೆ ನಂದು ನಂದು ಈ ಟೆಕ್ನಿಕ್ಸನ್ನು ಯೂಸ್ ಮಾಡಿದ್ದೀನಿ ಅಂತ ಅನಿಸಿದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮುಂದೆ ಮತ್ತೆ ಸ್ಟಡಿ ಟಿಪ್ಸಿಗೆ ಅಥವಾ ಬೇರೆ ಏನೋ ಬೇಕಂದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. Follow me for for more and subscribe. ಯಾರಾದರೂ ನಿಮ್ಮ ಫ್ರೆಂಡ್ಸ್ ಇದ್ದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ನಂಗೆ ತಿಳಿಸಿ. Thank you.